ಪ್ಲಾಸ್ಟಿಕ್ ರಾಷ್ಟ್ರಧ್ವಜಗಳ ಬಳಕೆಯಿಂದ ರಾಷ್ಟ್ರಧ್ವಜಕ್ಕೆ ಆಗುತ್ತಿರುವ ಅವಮಾನವನ್ನ ತಡೆಗಟ್ಟುವಂತೆ ಹಿಂದೂ ಜನಜಾಗೃತಿ ಸಮಿತಿಯ ಸದಸ್ಯರು ಎಡಿಸಿ ಕೆಡಿ ಶಾಂತಲಾ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ರಸ್ತೆಗಳಲ್ಲಿ ಬಿದ್ದಿರುವ ಧ್ವಜಗಳು ಗೌರವಕ್ಕೆ ಧಕ್ಕೆಯಾಗ್ತಿದೆ. ಪ್ಲಾಸ್ಟಿಕ್ ರಾಷ್ಟ್ರಧ್ವಜಗಳ ತಯಾರಿಕೆ ಹಾಗೂ ಮಾರಾಟವನ್ನ ನಿಲ್ಲಿಸುವ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಹಿಂದೂ ಜನಜಾಗೃತಿ ಸಮಿತಿ ಹಾಸನ ಜಿಲ್ಲಾ ಘಟಕದಿಂದ ನಮ್ಮ ಹಾಸನದ ಸತ್ಪ್ರಜೆಗಳಲ್ಲಿ ವಿನಂತಿ ಏನಂತಂದ್ರೆ, ಆಗಸ್ಟ್ ಹದಿನೈದು ಬರ್ತಾ ಇದೆ. ನಾವೆಲ್ಲರೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಲಿದ್ದೇವೆ. ಪ್ರತಿ ವರ್ಷವೂ ಸಂಭ್ರಮದಿಂದ ಆಚರಿಸ್ತೇವೆ. ಇದು ಪ್ರಾರಂಭ ನಾವು ರಾಷ್ಟ್ರೀಯ ಧ್ವಜವನ್ನ ಹಾರಿಸೋ ಮೂಲಕ ಆಚರಿಸ್ತೀವಿ. ಆದ್ರೆ ನಮ್ಮ ನಮ್ಗೆ ಒಂದು ದುಃಖದ ಸಂಗತಿ ಏನಂತಂದ್ರೆ, ಪ್ಲಾಸ್ಟಿಕ್ ಧ್ವಜಗಳನ್ನ ಬಳಸೋ ಅಂತದ್ದು ಆ, ಈ ಹಿಂದೆನೆ ನಿಷೇಧ ಮಾಡಿದ್ರು ಕೂಡ ಎ- ಎಲ್ಲಾ ಕಡೆನೂ ಮಾರಾಟ, ಹಂಚಿಕೆ, ಬಳಕೆ ನಡೀತಾ ಇದೆ. ಈ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಲ್ಲಿ ಇದ್ದಂತ ಈ ಮಕ್ಕಳುಗಳು ಪ್ಲಾಸ್ಟಿಕ್ ಧ್ವಜನ ಬಳಸ್ತಾರೆ. ಸಂಜೆ ಆಗ್ತಾ ಇದ್ದಂಗೆ ಎಲ್ಲಂದ್ರಲ್ಲಿ ಎಸ್ದು ಹೋಗ್ತಾ ಇದ್ದಾರೆ. ಆ ಧ್ವಜಗಳು ಕಸದಲ್ಲಿ ಸೇರಿ ನಮ್ಮ ರಾಷ್ಟ್ರ ಧ್ವಜಕ್ಕೆ ಅವಮಾನ ಆಗ್ತಾ ಇದೆ. ಜೊತೆಗೆ ಏನಂತಂದ್ರೆ, ನಾವು ಪರಿಸರ ಮಾಲಿನ್ಯದ ಬಗ್ಗೆ ಯೋಚನೆ ಮಾಡ್ತೀವಿ, ಪ್ಲಾಸ್ಟಿಕ್ ಬಳಕೆ ನಿಷೇಧದ ಬಗ್ಗೆ ಯೋಚನೆ ಮಾಡ್ತೀವಿ. ಈ ಪ್ಲಾಸ್ಟಿಕ್ ಧ್ವಜಗಳು ಬೇಗನೆ ಒಂದು ಕರಗದೆ ಇರುವಂತಹ ಸಂದರ್ಭದಲ್ಲಿ.
ಆ, ಕಳೆದ ಬಾರಿ ನಾವು ಹಿಂದೂ ಜನಜಾಗೃತಿ ಸಮಿತಿ ಕಡೆಯಿಂದ ಈ ರಾಷ್ಟ್ರಧ್ವಜಕ್ಕಾಗೋ ಅಪಮಾನನ ನಿಲ್ಸಕ್ಕೋಸ್ಕರ ಮನವಿ ಕೊಟ್ಟಿದ್ವಿ. ಮತ್ತೆ ಅದಲ್ಲದೆ ನಾವೇ ಎಲ್ಲಾ ಕಾರ್ಯಕರ್ತರುಗಳು ಪ್ರತಿಯೊಂದು ಬುಕ್ ಸ್ಟೋರ್ಗಳಿಗೆ ಹೋಗಿ ಅಲ್ಲಿ ಪ್ಲಾಸ್ಟಿಕ್ ಧ್ವಜ ಇದೆಯಾ ಇಲ್ವಾ ಅಂತ ಕೇಳಿ ಅಲ್ಲೆಲ್ಲೂ ಮಾರದೇ ಇರೋದ್ರಿಂದ, ಅಂದ್ರೆ ಎಲ್ಲರೂ ಜಾಗೃತಿ ಆಗಿದ್ದಾರೆ ಅಂತ ನಮ್ಗೆ ಅರ್ಥ ಆಯ್ತು. ಎಪ್ಪತ್ತೈದು ಪರ್ಸೆಂಟು ಸಕ್ಸಸ್ ಆಗಿದೆ. ಅಂದ್ರೆ ನಾವು ಸಾರ್ವಜನಿಕರಲ್ಲಿ ಮನವಿ ಏನ್ ಮಾಡ್ಕೊಂತೀವಿ ಅಂತಂದ್ರೆ, ಎರಡು ಮೂರು ದಿನ ಮುಂಚೆ ಆಗಸ್ಟ್ ಹದಿನೈದು ಮತ್ತೆ ಜನವರಿ ಇಪ್ಪತ್ತಾರು ಈ ಸಂದರ್ಭದಲ್ಲಿ ಈ ಸರ್ಕಲ್ಗಳು ಅಲ್ಲೆಲ್ಲ ಯಾರು ಈ ಹೊರಗಡೆಯವರು ಬಂದು ರಾಷ್ಟ್ರದ ಪ್ಲಾಸ್ಟಿಕ್ ಧ್ವಜನ ಮಾರ್ತಾರೆ, ನಿಮ್ಮ ಕಣ್ಣಿಗೆ ಕಂಡ್ರೆ ತಕ್ಷಣ ಪೊಲೀಸ್ಗೆ ಮನವಿ ಕೊಡಬೇಕು. ಮನವಿ ಕೊಟ್ರೆ ಅವರು ಅದನ್ನ ಸೀಸ್ ಮಾಡ್ತಾರೆ.
ಸಮಿತಿಯ ಸದಸ್ಯರು ವೇದವತಿ, ಸುರೇಶ್ ಗೌಡ, ಲಕ್ಷ್ಮೀಶ್, ಅನಂತರಾಜು, ರಾಘವೇಂದ್ರ, ವೇದ ಅಶೋಕ್, ಸುಜಾತ, ನವೀನ್, ಧರ್ಮ, ತೃಪ್ತಿರಾಜು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.